ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಪ್ರಶಾಂತ್ PRS, Human rights news ವರ್ಲ್ಡ್ಗೆ ಸ್ವಾಗತ. ಇವತ್ತಿನ ವಿಶೇಷ ಕಾರ್ಯಕ್ರಮ ಅಖಿಲನ ಬ್ರಹ್ಮಾಂಡ ನಾಟಕ. ಅಖಿಲ್ ಬಿ ಹೆಗಡೆ ಈತ CWC ಅಂದರೆ ಮಕ್ಕಳ ಕಲ್ಯಾಣ ಇಲಾಖೆಯ ಮೆಂಬರ್. ಮಕ್ಕಳಿಗೆ ನ್ಯಾಯ ಕೊಡಿಸಬೇಕಾದ ಇವನು ನೊಂದ ಮಕ್ಕಳಿಗೆ ಅನ್ಯಾಯ ಮಾಡುವಲ್ಲಿ ಮುಂದೆ ಹೋಗ್ತಾ ಇದ್ದಾನೆ. ಅದಕ್ಕೆ ಸಾಕ್ಷಿಯಾಗುವಂತೆ ಇತ್ತೀಚೆಗೆ ಕುಂದಾಪುರದ ಒಂದು ಪೋಕ್ಸೋ ಪ್ರಕರಣದಲ್ಲಿ ನೊಂದ ಮಗುವಿಗೆ ಈತನೇ CWC ಮೆಂಬರ್ ಆಗಿ ಮಗುವಿನ ವಿಚಾರಣೆ ವೇಳೆಯಲ್ಲಿ ಈತ ಇದ್ದು, ಮಗುವಿನ ವಿಚಾರಣೆಯನ್ನು ಮಾಡಿ, ಮಗುವಿನ ಕಷ್ಟ ನೋವುಗಳನ್ನು ತಿಳಿದುಕೊಂಡು, ಮಗುಗಾದ ತೊಂದರೆಯನ್ನು ಗೊತ್ತಾದ ಮೇಲೂ ಸಹ ಒಂದನೆಯ ಆರೋಪಿಯ ಪರವಾಗಿ ಈತ ವಕಾಲತ್ತು ಹಾಕ್ತಾನೆ ಬೇಲಿಗೋಸ್ಕರ, ಆಂಟಿಸಿಪೇಟರಿ ಬೇಲಿಗೋಸ್ಕರ ವಕಾಲತ್ತನ್ನು ಹಾಕ್ತಾನೆ. ಮಗುವಿನ ವಿರುದ್ಧ ಈತ ನಿಲ್ತಾನೆ. ಹಿಂದಿನ ಹೆಚ್ಚಿನ ಕೆಲವೊಂದು ಪೋಕ್ಸೋ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೆಲವು ಮಕ್ಕಳೊಂದಿಗೆ ಇದೇ ರೀತಿ ಮಾಡಿದ್ದಕ್ಕೆ ಕೆಲವು ಕೋರ್ಟ್ನಲ್ಲೇ ಅದಕ್ಕೆ ಸಂಬಂಧಪಟ್ಟ ದಾಖಲೆಗಳು ಸಿಗ್ತದೆ. ಒಟ್ಟು 5 ಜನ ಸದಸ್ಯರು CWCನಲ್ಲಿ, ಒಬ್ಬರು ಅಧ್ಯಕ್ಷರು ಸೇರಿ 4 ಜನ ಮೆಂಬರ್ಸ್. ಆದರೆ ಅವರಿಗೆ, ಆ ನಾಲ್ವರಿಗೆ ಇವನಿಂದ ಅವಮಾನವಾಗುವಂತಾಗಿದೆ. ಮಕ್ಕಳಿಗೋಸ್ಕರ ಕೆಲಸ ಮಾಡಬೇಕಾದ ಅಖಿಲ್ ಬಿ ಹೆಗಡೆ CWCಯ ಮೆಂಬರ್ ಇವತ್ತು ಮಕ್ಕಳಿಗೆ ಅನ್ಯಾಯ ಮಾಡುವಂತ ನಿಂತಿದ್ದಾನೆ, ಮಕ್ಕಳಿಗೆ ದ್ರೋಹ ಮಾಡಿದ್ದಾನೆ. ನೊಂದ ಬಾಲಕಿಯ ತಂದೆ ಈ ವಿಚಾರವನ್ನು ನ್ಯಾಯಾಲಯದಲ್ಲಿ ನ್ಯಾಯಾಧೀಶರ ಮುಂದೆ ತಂದಾಗ ನ್ಯಾಯಾಧೀಶರು ಆತನಿಗೆ ಚೀಮಾರಿ ಹಾಕಿ ಆತನನ್ನು ಈ ಪ್ರಕರಣದಿಂದ ವಜಾ ಮಾಡಿದ್ದಾರೆ. ಅವನು ಒಪ್ಪಿಕೊಂಡಿದ್ದಾನೆ, ನಾನು CWC member ಆಗಿದ್ದೆ ಅಂತ. ಅವನನ್ನು ವಜಾ ಮಾಡಲಾಗಿದೆ, ಈಗ ಪ್ರಕರಣದಿಂದ ವಜಾ ಮಾಡಲಾಗಿದೆ. ಅವನಿಗೆ ನ್ಯಾಯಾಲಯ ಚೀಮಾರಿ ಹಾಕಿದೆ. ನ್ಯಾಯಾಧೀಶರಿಗೆ ಯಾವಾಗ ಅವನು CWC member ಅಂತ ತಿಳಿದ ತಕ್ಷಣ ನೀವು ಈ ಪ್ರಕರಣವನ್ನು ಒಂದನೇ ಆರೋಪಿಯ ಪರವಾಗಿ ನಿಲ್ಲಲಿಕ್ಕೆ ಸಾಧ್ಯ ಇಲ್ಲ, ನೀವು ಈ ಪ್ರಕರಣದಿಂದ ಹೊರ ಹೋಗಬೇಕು ಎನ್ನುವುದು ನೇರವಾದ ನಿರ್ದೇಶನವನ್ನು ನ್ಯಾಯಾಧೀಶರು ಕೊಟ್ಟಿರ್ತಾರೆ. ಅದಾದ ಬಳಿಕ ಸಹ ಜಾಯಿಂಟ್ ವಕಾಲತ್ನಲ್ಲಿ ಯಾರೆಲ್ಲ ಇದ್ದರು ಅನ್ನೋದಕ್ಕೆ ಕೆಲವು ಕುಂದಾಪುರದ ವಕೀಲರು ಜಾಯಿಂಟ್ ವಕಾಲತ್ನ ಇದ್ದರು, ಅವರನ್ನೆಲ್ಲ ಕರೆಸಿ ಮಧ್ಯಾಹ್ನ ಪುನಃ ಅದರ ಬಗ್ಗೆ ಚರ್ಚೆಗಳಾಗ್ತದೆ. ಆ ಸಂದರ್ಭದಲ್ಲಿ ಈತ ಅಖಿಲ್ ಬಿ ಹೆಗಡೆ ಅವರಿಗೆ ಅಸಿಸ್ಟ್ ಮಾಡ್ತಾ ಇದ್ದ, ಸಹಾಯ ಮಾಡ್ತಾ ಇದ್ದ, ಕೂತ್ಕೊಂಡು ಹೇಳ್ಕೊಡ್ತಾ ಇದ್ದ, ಹೀಗೆ ಪ್ರಕರಣವನ್ನು ತೆಗೆದುಕೊಂಡು ಹೋಗಬೇಕು, ಹೀಗೆ ಮಾಡಬೇಕು ಅನ್ನೋದನ್ನು ಹೇಳ್ತಾ ಇದ್ದ. ನೋಡಿ, ಒಬ್ಬ CWC member ಅಂದರೆ ಏನು? ಒಂದು ನ್ಯಾಯಪೀಠ, 5 ಜನರ ನ್ಯಾಯಪೀಠ ಅದು. ಅದಕ್ಕೊಂದು ವಿಶೇಷವಾದ ಗೌರವ ಇದೆ. ಮಕ್ಕಳನ್ನು ರಕ್ಷಣೆ ಮಾಡಲಿಕ್ಕೋಸ್ಕರ ಇರುವಂಥ ಪೀಠ. ಮಕ್ಕಳಿಗೆ ಅನ್ಯಾಯ ಆದಾಗ, ಮಕ್ಕಳ ಮೇಲೆ ದೌರ್ಜನ್ಯ ಆದಾಗ ಆ ಪೀಠದ ಪೀಠಾಧೀಶರು ಏನು 4-5 ಜನ ಇರ್ತಾರೆ, ಅವರೆಲ್ಲ ಸೇರಿ ನ್ಯಾಯ ಕೊಡುವಂಥ ಕೆಲಸ ಆಗಬೇಕು. ಮಕ್ಕಳಿಗೆ, ನೊಂದ ಮಕ್ಕಳಿಗೆ, ಕಷ್ಟದಲ್ಲಿದ್ದ ಮಕ್ಕಳಿಗೆ ಸಹಾಯಕ್ಕೆ ನಿಲ್ಲುವಂಥವರು ಅಂಥವರೇ. ಅಂತಹ ಈ ಅಖಿಲ್ ಬಿ ಹೆಗಡೆ ಒಂದು ಮಗುವಿಗೆ ಆದ ನೋವಿಗೆ ಆ ಆ ಆ ಮಗುವನ್ನು ಲೆಕ್ಕಕ್ಕೆ ತೆಗೆದುಕೊಳ್ಳದೆ, ಆ ಮಗುವಿಗಾದ ತೊಂದರೆಯನ್ನು ತೆಗೆದುಕೊಳ್ಳದೆ, ಅದು ವಕೀಲರಿಂದ ಆದ, ಇಬ್ಬರು ವಕೀಲರಿಂದ ತೊಂದರೆ ಆಗಿದ್ದು, ವಕೀಲರಿಂದ ಆದ ತೊಂದರೆಗೆ ಈತ ನಿಲ್ತಾನೆ, ಅವರಿಗೆ ಸಪೋರ್ಟ್ ಆಗಿ ನಿಲ್ತಾನೆ, ಅಸಿಸ್ಟ್ ಮಾಡ್ತಾನೆ, ಅವರಿಗೆ ಸಹಾಯವನ್ನು ಮಾಡ್ತಾನೆ. ಇದು ಎಷ್ಟರ ಮಟ್ಟಿಗೆ ಸರಿ, ಇದು ಎಷ್ಟರ ಮಟ್ಟಿಗೆ ಸರಿ ಅಂತ ಈಗ ಅವರ ಆ ಕುಟುಂಬಸ್ಥರು ಕೇಳ್ತಾ ಇದ್ದಾರೆ. ಆ ನೊಂದ ಬಾಲಕಿಯ ಮನಸ್ಸಿನಲ್ಲಿ ಆ ಭಾವನೆ ಮೂಡ್ತಾ ಇದೆ, ನನಗೆ ಸಹಾಯ ಮಾಡಬೇಕಾದವರು ಈ ಥರ ಯಾಕೆ ಮಾಡ್ತಾ ಇದ್ದಾರೆ, ಈ ಅಂಕಲ್ ಯಾಕೆ ಹೀಗೆ ಮಾಡ್ತಾ ಇದ್ದಾರೆ ಅನ್ನುವಂಥ ಭಾವನೆ ಆ ಮಗುಗೆ ಬರ್ತಾ ಇದೆ. ಇದು ಒಳ್ಳೆ ಬೆಳವಣಿಗೆ ಅಲ್ಲ ಸ್ನೇಹಿತರೆ, ಸಮಾಜದಲ್ಲಿ ಒಳ್ಳೆ ಬೆಳವಣಿಗೆ ಅಲ್ಲ. ಸಮಾಜವನ್ನು ಕಟ್ಟುವ ನಿಟ್ಟಿನಲ್ಲಿ ಈ ಥರದ ತಪ್ಪಾದಾಗ ಇದನ್ನು ತಿದ್ದಬೇಕಾದ್ದು ಮಾಧ್ಯಮಗಳ ಕರ್ತವ್ಯವಾಗಿದೆ. ಹಾಗಾಗಿ ಮಾಧ್ಯಮಗಳು ಇದನ್ನೆಲ್ಲ ಎಚ್ಚೆತ್ತು ನೋಡಬೇಕಾಗತ್ತೆ. ಹಾಗಾಗಿ ಈ ವಿಶೇಷ ಸುದ್ದಿಯನ್ನು ಮಾಡ್ತಾ ಇದ್ದೀವಿ. ಓಪನ್ ಕೋರ್ಟ್ನಲ್ಲಿ, ತೆರೆದ ಕೋರ್ಟ್ನಲ್ಲಿ, ಪೋಕ್ಸೋ ಉಡುಪಿ ಜಿಲ್ಲಾ ಕೋರ್ಟ್ನಲ್ಲಿ ನೊಂದ ಬಾಲಕಿಯ ತಂದೆಗೆ ಧಮಕಿ ಹಾಕ್ತಾನೆ. ನೊಂದ ಬಾಲಕಿಯ ತಂದೆಗೆ ಧಮಕಿ ಹಾಕ್ತಾನೆ, ನಿನಗೆ ಹೊರಗೆ ಬಾ ನೋಡ್ಕೊಳ್ತೀನಿ ಅಂತ. ನ್ಯಾಯಾಧೀಶರ ಮುಂದೆ ನ್ಯಾಯಾಧೀಶರು ಆತನಿಗೆ ಬೈದು ಸುಮ್ಮನೆ ಕೂರ್ಲಿಕ್ಕೆ ಹೇಳ್ತಾರೆ, ಹೀಗೆಲ್ಲ ಮಾಡಬಾರ್ದು ಅನ್ನೋ ನಿರ್ದೇಶನವನ್ನು ಕೊಡ್ತಾರೆ. ಏನಿದು? ಹಾಗಾದರೆ ಏನು ತೊಂದರೆಯೂ ಆಗ್ಬಹುದು ಸ್ನೇಹಿತರೆ, ಏನು ತೊಂದರೆ ಆಗ್ಬಹುದು ಆ ಮಗುವಿಗೆ, ಮಗುವಿನ ತಂದೆಗೆ ಯಾವುದೇ ಸಮಯದಲ್ಲಿ ಏನು ತೊಂದರೆ ಆಗಬಹುದು, ಏನು ತೊಂದರೆಯನ್ನು ಸಹ ಮಾಡಬಹುದು. ಅವರು ಜೀವಂತವಾಗಿ ಅವರ ಜೀವವನ್ನು ತೆಗಿಲಿಕ್ಕೆ ಸಾಧ್ಯತೆ ಇದೆ. ಇವರು ನಡೆದುಕೊಳ್ತಾ ಇರೋ ರೀತಿ ನೋಡಿದ್ರೆ ಅವರ ಜೀವವನ್ನು ತೆಗೆಯುವ ಸಾಧ್ಯತೆ ಇದೆ. ಏನು ಇಷ್ಟು ಪ್ರಭಾವಿಗಳು ಸೇರಿಕೊಂಡು ಒಂದು ಕುಟುಂಬವನ್ನು ಸರ್ವನಾಶ ಮಾಡಲಿಕ್ಕೆ ನೋಡ್ತಾ ಇದ್ದಾರಂದರೆ, ಒಂದು ಕುಟುಂಬವನ್ನು ಹಾಳು ಮಾಡಲಿಕ್ಕೆ ನೋಡ್ತಾ ಇದ್ದಾರೆ ಅಂದರೆ ಅದೆಷ್ಟು ಮಟ್ಟಿಗೆ ಸರಿ? ಇವ್ರ ಮನೆಯಲ್ಲಿ ಮಕ್ಕಳಿಲ್ವಾ? ಇವ್ರ ಮನೆಯಲ್ಲಿ ಹೆಂಡತಿರಿಲ್ವಾ? ಇವರಿಗೆ ಯಾವತ್ತಾಗಲಿ ಒಂದು ಮಗು ನನಗೆ ಈ ರೀತಿ ಆಗ್ತಾ ಇದೆ, ಈ ರೀತಿ ತೊಂದರೆ ಇದೆ ಅಂತ ಹೇಳ್ಕೊಂಡು ಬಂದಾಗ ಸಮಾಜ ಅದ್ರ ಹಿಂದೆ ಅದ್ರ ಜೊತೆ ನಿಲ್ಲಬೇಕಾಗ್ತದೆ. ಆದರೆ ಈಗ ಯಾರು ಈತ, ಈ CWC ಮೆಂಬರ್ ಅಖಿಲ್ ಬಿ ಹೆಗಡೆಯೇ ಆ ಮಗುವಿಗೆ ತೊಂದರೆಯಾಗಿ ನಿಂತಿದ್ದಾನೆ. ಏನು ಮಾಡ್ತಾ ಇದೆ ಸರ್ಕಾರ? ಮಾನ್ಯ DC ಅವರೇ, ನಿಮಗೆ ಅವರ ತಂದೆ ನಿಮಗೆ ನಿಮ್ಮ ಗಮನಕ್ಕೆ ತಂದಿದ್ದಾರೆ ಈ ವಿಚಾರವನ್ನು. ದಯವಿಟ್ಟು ಆತನನ್ನು ಆ ಸದಸ್ಯ ಏನು CWC ಮೆಂಬರಿಂದ ತೆಗಿಬೇಕು ನೀವು. ಇಲ್ಲದಿದ್ದರೆ ಇನ್ನೂ ಎಷ್ಟೋ ಮಕ್ಕಳಿಗೆ ಅನ್ಯಾಯ ಆಗೋ ಸಾಧ್ಯತೆ ಇದೆ. ಖಂಡಿತವಾಗಿಯೂ ಈ ಎಷ್ಟೋ ಮಕ್ಕಳಿಗೆ ಈಗಾಗಲೇ ಅನ್ಯಾಯ ಆಗಿದ್ದು ಕೆಲವರು ಮಾತಾಡ್ತಾ ಇದ್ದಾರೆ. ಅದಕ್ಕೆ ಸಂಬಂಧಪಟ್ಟ ತನಿಖೆ ಆದರೆ, ಅದಕ್ಕೆ ಸಂಬಂಧಪಟ್ಟ ವಿಚಾರಣೆ ನಡೆದರೆ ಖಂಡಿತವಾಗಿಯೂ ಆತನ ಮೇಲೆ ಶಿಕ್ಷೆ ಆಗಬೇಕಾಗತ್ತೆ, ಕಾನೂನಾತ್ಮಕವಾದ ಶಿಕ್ಷೆ ಆಗಬೇಕಾಗತ್ತೆ. ಇದು ತುಂಬ ತಪ್ಪಾಗಿದೆ. ಒಂದು ಮಗು, ಚಿಕ್ಕ ಮಗುವಿಗಾದ ಅನ್ಯಾಯವನ್ನು ಹೇಳ್ಕೊಂಡಿದೆ ಮಗು CWC ಮುಂದೆ ಕೌನ್ಸಿಲಿಂಗ್ ವೇಳೆ ತಾಯಿ ಬಾಯಿ ಬಿಟ್ಟಿದೆ. ಆ ಮಗು ಆ ಮಗುವಿಗೆ ಅನ್ಯಾಯ ಮಾಡಲಿಕ್ಕೆ ಒಂದನೇ ಆರೋಪಿಯ ಪರವಾಗಿ ಬಂದು ನಿಲ್ತಾನೆ ಈತ ಅಂದರೆ ಎಷ್ಟರ ಮಟ್ಟಿಗೆ ಸರಿ ಸ್ನೇಹಿತರೆ ನೀವು ಹೇಳಿ?
ಆದರೆ ಪೋಕ್ಸೋ ಪ್ರಕರಣಕ್ಕೆ ಬೆಲೆ ಇಲ್ದಂತಾಗಿದೆಯಾ? ಏನಾಗ್ತಾ ಇದೆ ಉಡುಪಿ ಜಿಲ್ಲೆಯಲ್ಲಿ? ಏನಾಗ್ತಾ ಇದೆ? ಹೇಳುವವರು ಕೇಳುವವರು ಯಾರೂ ಇಲ್ವಾ? ಎಷ್ಟರ ಮಟ್ಟಿಗೆ ಇದು ಸರಿ? ಇದನ್ನು ಸರಿ ಮಾಡುವವರು ಯಾರು? ಸರ್ಕಾರ ನಿದ್ದೆ ಕಣ್ಣಲ್ಲಿದೆಯಾ? ಎಚ್ಚೆತ್ಕೊಳ್ಳುತ್ತಾ ಇಲ್ವಾ? ಇಂಟೆಲಿಜೆನ್ಸಿಂದ ರಿಪೋರ್ಟ್ ಹೋಗ್ತಾ ಇಲ್ವಾ? ಹೀಗೆಲ್ಲ ಆಗ್ತಾ ಇದೆ ಮಕ್ಕಳ ಮೇಲೆ, ಒಬ್ಬ CWC ಮೆಂಬರಿಂದನೇ ಈ ಥರ ಆಗ್ತಾ ಇದೆ ಅಂತ ರಿಪೋರ್ಟ್ ಹೋಗ್ತಾ ಇಲ್ವಾ? ಯಾವಾಗ ನ್ಯಾಯ ಸಿಗ್ತದೆ? ಆ ನೊಂದ ಕುಟುಂಬಕ್ಕೆ ನ್ಯಾಯ ಸಿಗಲಿಕ್ಕೆ ಸಾಧ್ಯ ಇದೆಯಾ? ಇಂಥ ಇಂಥ ಪ್ರಭಾವಿಗಳು, ಇಂಥ ಇಂಥ ಪ್ರಭಾವಿ ವಕೀಲರು ಎಲ್ಲ ಸೇರಿಕೊಂಡು ಆ ಕುಟುಂಬವನ್ನು ಉಳಿಸ್ತಾರ ಇವರು? ಖಂಡಿತವಾಗಿಯೂ ಸರ್ವನಾಶ ಮಾಡಿ ತೆಗಿತಾರೆ ಸ್ನೇಹಿತರೆ, ಖಂಡಿತವಾಗಿಯೂ ಸರ್ವನಾಶ ಮಾಡಿ ತೆಗಿತಾರೆ. ದಯವಿಟ್ಟು ಈ ವಿಡಿಯೋವನ್ನು ಆದಷ್ಟು ಶೇರ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಇಂಥ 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 ಒಂದು ದುರ್ಜನರ ನಡತೆ ಎಲ್ರಿಗೂ ಗೊತ್ತಾಗುವಂತೆ ಆಗಲಿ. ಇಂಥ ಒಂದು ದುರ್ಜನರ ನಡತೆ ಎಲ್ರಿಗೂ ಗೊತ್ತಾಗುವಂತ ಆಗಲಿ. ಸರ್ಕಾರ ಎಚ್ಚೆತ್ತುಕೊಳ್ಳಿ, ಮಾನ್ಯ ಉಡುಪಿ ಜಿಲ್ಲೆ SP ಅವರು ಎಚ್ಚೆತ್ತುಕೊಳ್ಳಿ, ಹಾಗೆ ಮಾನ್ಯ DC ಅವರು ಎಚ್ಚೆತ್ತುಕೊಳ್ಳಿ. ಖಂಡಿತವಾಗಿ ಪೋಕ್ಸೋ ಪ್ರಕರಣವಾದ ಆಗಿದ್ದರಿಂದ ತಂದೆ ಮತ್ತು ಮಗುವಿನ ಬಗ್ಗೆ ಎಲ್ಲೂ ಸಹ ಹೇಳಲಿಕ್ಕೆ ಆಗೋದಿಲ್ಲ. ನಾನೊಬ್ಬ ಪತ್ರಕರ್ತನಾಗಿ ಈಗ ಸುದ್ದಿಯನ್ನು ಮಾಡ್ತಾ ಇದ್ದೀನಿ ಅಷ್ಟೇ. ಆ ಗೌಪ್ಯತೆಯನ್ನು ಕಾಪಾಡಿಕೊಳ್ಳುವ ಉದ್ದೇಶ ಇರೋದ್ರಿಂದ, ಹೇಳೋಕ್ಕಾಗದೇ ಇರೋದ್ರಿಂದ ಅದಕ್ಕೋಸ್ಕರ ನಾವು ಸುದ್ದಿಯನ್ನು ಮಾಡ್ತಾ ಇದ್ದೀವಿ. ಯಾರಿಂದ ಅನ್ಯಾಯ ಆಗಿದೆ ಅನ್ನುವಂಥ ಸುದ್ದಿಯನ್ನು ಮಾಡ್ತಾ ಇದ್ದೀವಿ. ಇನ್ನು ಮುಂದೆ ಈ ಥರದ ಅನ್ಯಾಯಗಳು ಆಗಬಾರ್ದು ಅನ್ನೋದಕ್ಕೋಸ್ಕರ ಸುದ್ದಿಯನ್ನು ಮಾಡ್ತಾ ಇದ್ದೀವಿ. ದಯವಿಟ್ಟು ನೀವು ಇದನ್ನು ತಿಳ್ಕೊಳ್ಬೇಕು ಸ್ನೇಹಿತರೆ. ನೋಡಿ, ಇಲ್ಲಿ ಒಂದು ಇಡೀ ಒಂದು ಒಬ್ಬ ವ್ಯಕ್ತಿಯ, ಒಬ್ಬ ನೊಂದ ವ್ಯಕ್ತಿಯ ಪರವಾಗಿ ಅವನ ವಿರುದ್ಧವಾಗಿ ನಿಲ್ಲಲಿಕ್ಕೆ 7-8 ಜನ ಕುಂದಾಪುರದ ವಕೀಲರು ಬರ್ತಾರೆ, ವಕೀಲರ ಸಂಘದ ಅಧ್ಯಕ್ಷರು ಬರ್ತಾರೆ. ಒಂದು ಪುಟ್ಟ ಮಗುವಿಗೆ ಅನ್ಯಾಯ ಆಗಿದೆ, ಆ ಮಗುವಿನ ಕಡೆ ನಿಲ್ಲಬೇಕಾಗಿದ್ದು ಇವರ ಎಲ್ಲ ಗಮನಕ್ಕೆ ಇದ್ರೂ ಸಹ ಅದನ್ನ ಮರೆತು ತಮ್ಮ ವಕೀಲರನ್ನ ರಕ್ಷಣೆ ಮಾಡಿಕೊಳ್ಳಿಕ್ಕೆ ಬರ್ತಾರೆ. ಎಷ್ಟರ ಮಟ್ಟಿಗೆ ನ್ಯಾಯ? ಎಷ್ಟರ ಮಟ್ಟಿಗೆ ನ್ಯಾಯ? ಈ ಪ್ರಕರಣದಲ್ಲಿ ಅವರಿಗೆ ಆಂಟಿಸಿಪೇಟರಿ ಬೇಲ್ ಸಿಗ್ತದಾ ಅಂತ ಕಾದು ನೋಡಬೇಕು. ಇದುವರೆಗೆ ಇಂಥ ಪ್ರಕರಣದಲ್ಲಿ ಆಂಟಿಸಿಪೇಟರಿ ಬೇಲ್ ಸಿಕ್ಕಿದ್ದು ಯಾರೂ ಕಂಡಿಲ್ಲ. ಈ ಪ್ರಕರಣದಲ್ಲಿ ಇಬ್ಬರು ವಕೀಲರು ಇರುವುದರಿಂದ ಅವರಿಗೆ ವಿಶೇಷವಾಗಿ ಬೇಲ್ ಸಿಗೋ ಸಾಧ್ಯತೆ ಇದೆಯಾ ಅಂತ ನೋಡಬೇಕಾಗತ್ತೆ ಸ್ನೇಹಿತರೆ. ನ್ಯಾಯಾಧೀಶರ ಈ ವಿವೇಚನೆಗೆ ಬಿಟ್ಟಿದ್ದು ಅದು. ಆ ಪ್ರಕರಣದ ಆಳ ಮತ್ತು ಅಗಲವನ್ನು ನೋಡಿ ಅವರು ತೀರ್ಮಾನವನ್ನು ತೆಗೆದುಕೊಳ್ತಾರೆ. ಆದರೆ ಸಾಮಾನ್ಯ ಜನರಿಗೆ ಇದೊಂದು ಪಾಠ ಆಗ್ಬೋದು. ಮುಂದಿನ ದಿನ ಸಾಮಾನ್ಯ ಜನರಿಗೆ ಪಾಠ ಆಗ್ಬೋದು. ಇದುವರೆಗೂ ಪ್ರಕರಣದ ಆರೋಪಿಗಳು ಬಂಧನಕ್ಕೊಳಗಾಗಿಲ್ಲ, ಯಾರು ಸಹ ಬಂಧನ ಮಾಡಿಲ್ಲ. ಅದೇ ಸಾಮಾನ್ಯ ವ್ಯಕ್ತಿ ಆಗಿದ್ರೆ 24 ಗಂಟೆಯೊಳಗೆ ತಂದು ನಿಲ್ಲಿಸ್ತಾ ಇದ್ರು, ಕಸ್ಟಡಿಯಲ್ಲಿ ನಿಲ್ಲಿಸ್ತಾ ಇದ್ರು, ನ್ಯಾಯಾಧೀಶರ ಮುಂದೆ ನಿಲ್ಲಿಸ್ತಾ ಇದ್ರು. ಇದುವರೆಗೂ ಯಾವುದೇ ಆರೋಪಿಗಳನ್ನು ಬಂಧನ ಮಾಡಿಲ್ಲ. ಮಗು ಅಷ್ಟು ಅಷ್ಟು ಭಯಂಕರವಾದ ಒಂದು ವಿಚಾರಗಳನ್ನು ಹೇಳ್ಕೊಂಡಿದೆ ಆ ನೊಂದ ಮಗು. ಆ ಮಗುವಿನ ಮೇಲೆ ಕರುಣೆ ಇಲ್ಲದೆ ಈ ಇಲಾಖೆಗಳು ನಡ್ಕೊಳ್ತಾ ಇದೆ ಅಂದರೆ ಯಾವಾಗ ನ್ಯಾಯ ಸಿಗ್ತದೆ? ಯಾವಾಗ ನ್ಯಾಯ ಸಿಗ್ತದೆ? ಈ ಅಖಿಲ್ ಬಿ ಹೆಗಡೆ ಅಂತ ವ್ಯಕ್ತಿಗಳು, ಇಂಥ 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 ವಕೀಲರು ಒಂದು CWC ನ ಮೆಂಬರ್ ಆಗಿ, ಒಂದು ಮಕ್ಕಳ ಕಲ್ಯಾಣ ಇಲಾಖೆಯ ಮೆಂಬರ್ ಆಗಿ ಆರೋಪಿಯ ಪರವಾಗಿ ನಿಲ್ತಾನೆ. ಅದು ಅವನನ್ನು ರಿಜೆಕ್ಟ್ ಮಾಡಿದ ಮೇಲೂ ಸಹ ಬಂದ ವಕೀಲರಿಗೆ ಅಸಿಸ್ಟ್ ಮಾಡ್ತಾನೆ, ಮಾರ್ಗದರ್ಶನ ಮಾಡ್ತಾನೆ, ಅಲ್ಲೇ ಕೂತು ನೋಡ್ತಾನೆ, ಅಲ್ಲೇ ಓಪನ್ ಕೋರ್ಟ್ನಲ್ಲಿ ತಂದೆಗೆ ಬೈತಾನೆ, ನಿನ್ನನ್ನು ನೋಡ್ಕೊಳ್ತೀನಿ ಹೊರಗಡೆ ಅಂತ. ಏನು ಆಗ್ಬೋದು ಸ್ನೇಹಿತರೆ, ತಂದೆಗೆ ಮಗುವಿಗೆ ಏನು ಆಗ್ಬೋದು, ಅದರಲ್ಲಿ ಏನು ವಿಪರ್ಯಾಸ ಇಲ್ಲ, ಯಾವುದೇ ಸಮಸ್ಯೆ ಆಗ್ಬೋದು. ಆದರೆ ಒಂದು ವಿಚಾರವನ್ನು ಗಮನಿಸಿ, ಏನೇ ಆದರೂ ಈ ಪ್ರಕರಣದ ಆರೋಪಿಗಳು ಶಿಕ್ಷೆಯನ್ನು ಅನುಭವಿಸೇ ಅನುಭವಿಸ್ತಾರೆ. ನಮ್ಮ ಸಂವಿಧಾನ ಅಷ್ಟು ಸ್ಟ್ರಾಂಗ್ ಆಗಿದೆ, ನಮ್ಮ ಕಾನೂನು ಅಷ್ಟು ಸ್ಟ್ರಾಂಗ್ ಆಗಿದೆ, ಯಾರೂ ಬಿಡಿಸ್ಲಿಕ್ಕಾಗೋದಿಲ್ಲ. ಆದರೆ ಒಂದನ್ನು ಗಮನಿಸಬೇಕು ಸ್ನೇಹಿತರೆ, ಒಂದನೇ ಆರೋಪಿಯ ಹೆಂಡತಿ ಸಹ ವಕೀಲರಾಗಿದ್ದು ತನ್ನ ಗಂಡ ಮಾಡಿದ ತಪ್ಪು ಅವರಿಗೆ ತಿಳಿದಿದ್ರೂ ಸಹ, ಏನೋ ಅಕ್ರಮ ಸಂಬಂಧದಿಂದ ಈ ರೀತಿ ಆಗಿದ್ದು ಅವರಿಗೆ ಅರ್ಥ ಗೊತ್ತಿದ್ರೂ ಸಹ ತನ್ನ ಗಂಡನ ಪರವಾಗಿ ಬಂದು ನಿಲ್ತಾಳೆ. ಕರಿಕೋಟನ್ನು ಹಾಕ್ಕೊಂಡು ಬಂದು ನನ್ನ ಗಂಡನ ಪರವಾಗಿ ನಿಲ್ತಾಳೆ. ಇದು ಕುಟುಂಬ ವ್ಯವಸ್ಥೆ. ಏನು ಅಂದರೆ ನಾವೆಲ್ಲವನ್ನ ಗಮನಿಸಬೇಕಾಗತ್ತೆ. ತನ್ನ ಕುಟುಂಬವನ್ನು ಕಾಪಾಡಿಕೊಳ್ಳಲಿಕ್ಕೆ ಒಬ್ಬಳು ಬಂದು ನಿಲ್ತಾಳೆ, ತಪ್ಪು ಸರಿ ಆಮೇಲೆ. ಆದರೆ ಗಂಡ ತಪ್ಪು ಮಾಡಿದನೋ ಸರಿ ಮಾಡಿದನೋ ಅಂತ ಯೋಚನೆ ಮಾಡಲ್ಲ, ಗಂಡನ ಪರವಾಗಿ ಬಂದು ನಿಲ್ತಾಳೆ. ಎಲ್ಲವನ್ನ ಗಮನಿಸಬೇಕಾಗತ್ತೆ. ಸುದ್ದಿ ಅಂದರೆ ಸುಮ್ಮನೆ ಕೊಡೋದಲ್ಲ, ಕುಟುಂಬ ವ್ಯವಸ್ಥೆಯನ್ನು ಉಳಿಸಬೇಕಾಗತ್ತೆ. ಆ ಕುಟುಂಬ ವ್ಯವಸ್ಥೆಯನ್ನು ಹಾಳು ಮಾಡಲಿಕ್ಕೆ ಯಾರೆಲ್ಲ ಪ್ರಯತ್ನ ಪಡ್ತಾ ಇದ್ದಾರೋ, ಕುಟುಂಬ ವ್ಯವಸ್ಥೆಯನ್ನು ಸರ್ವನಾಶ ಮಾಡಲಿಕ್ಕೆ ಯಾರೆಲ್ಲ ಪ್ರಯತ್ನ ಪಡ್ತಾ ಇದ್ದಾರೋ, ಅವ್ರ ಮನೆಯಲ್ಲೂ ಒಂದು ಕುಟುಂಬ ಇದೆ, ಅವರಿಗೂ ಮಕ್ಕಳಿದೆ. ಇವತ್ತು ನಮ್ಮದು ನಾಳೆ ಇನ್ನೊಬ್ಬರದು ಖಂಡಿತ ಆಗ್ತದೆ. ಆ ನೊಂದ ಕುಟುಂಬಕ್ಕೆ ನ್ಯಾಯ ಸಿಕ್ಕೇ ಸಿಗ್ತದೆ. ನಮ್ಮ ದೇಶದಲ್ಲಿ ನ್ಯಾಯ ಇನ್ನೂ ಇದೆ, ಅದು ಯಾವತ್ತೂ ತಪ್ಪಾಗಲ್ಲ. ಈ ಅಖಿಲ್ ಬಿ ಹೆಗಡೆ ಅಂತವರು ಎಚ್ಚರದಿಂದಿರಬೇಕಾ, ಇನ್ನಾದರೂ ಇಂಥ ತಪ್ಪುಗಳನ್ನು ಮಾಡಬಾರ್ದು. ಆದಷ್ಟು ಬೇಗ ಸರ್ಕಾರ ಎಚ್ಚೆತ್ತುಕೊಂಡು ಇಂಥವರನ್ನ ಆ ಸದಸ್ಯತ್ವದಿಂದ ತೆಗೆದುಹಾಕಬೇಕು, ಕಿತ್ತು ಬಿಸಾಕಬೇಕು. ಇಂಥ ಅನ್ಯಾಯಗಳು ಇವರಿಂದ ಆಗಬಾರ್ದು. ಓಪನ್ ಕೋರ್ಟ್ನಲ್ಲಿ ಭಯಪಡಿಸುವಂಥ ವ್ಯಕ್ತಿಗಳು ಇಂಥದನ್ನ ಮಾಡಬಾರ್ದು ಇನ್ನು ಮುಂದೆ. ಅವರಿಗೂ ಸಹ ನಾವು ನ್ಯಾಯಾಲಯಕ್ಕೆ ವಿಶೇಷವಾದ ಗೌರವ ಕೊಡ್ತೇವೆ. ನ್ಯಾಯಾಲಯ ಅನ್ನೋದು ಒಂದು ದೇವಸ್ಥಾನ. ಒಬ್ಬ ಸಾಮಾನ್ಯ ಮನುಷ್ಯನಿಗೆ ನ್ಯಾಯಾಲಯ ಅನ್ನೋದು ದೇವಸ್ಥಾನ. ಅಲ್ಲಿರುವ ನ್ಯಾಯಾಧೀಶರೇ ದೇವರಂತೆ ಕಾಣಿಸ್ತಾರೆ. ಅವ್ರ ಮೇಲೆ ನಂಬಿಕೆ ಇಟ್ಕೊಂಡಿರ್ತೀವಿ, ಅವರನ್ನು ನಂಬಿರ್ತೀವಿ, ನಮ್ಮ ಅಸ್ತಿತ್ವವನ್ನೇ ಅವರೆಲ್ಲ ಕೊಟ್ಟಿರ್ತೀವಿ, ನಮ್ಮ ಭವಿಷ್ಯ ಅವರ ಕೈಯಲ್ಲಿರ್ತದೆ. ಖಂಡಿತವಾಗಿಯೂ ಅಂಥ ಸ್ಥಾನದಲ್ಲಿ ನ್ಯಾಯ ಸಿಗ್ತದೆ ಅನ್ನುವಂಥ ನಂಬಿಕೆ, ಭರವಸೆ ಇನ್ನೂ ಇಟ್ಕೊಂಡಿದ್ದಾರೆ ಜನಸಾಮಾನ್ಯರು, ಯಾವಾಗಲೂ ಇರ್ತದೆ ಅಂತ ಹೇಳ್ತಾ ಅಖಿಲ್ ಬಿ ಹೆಗಡೆಗೆ ಸಂಬಂಧಪಟ್ಟ ಇನ್ನೂ ಸುದ್ದಿಯನ್ನು ನಿಮ್ಮ ಮುಂದೆ ಪ್ರಸಾರ ಮಾಡ್ತೀನಿ. ಇದು ವಿಶೇಷವಾಗಿ ಈಗ ಆದಂಥ ಒಂದು ಘಟನೆಯನ್ನು ವಿವರಿಸ್ತಾ ಬಂದಿದ್ದೀನಿ. ಅಖಿಲ್ ಬಿ ಹೆಗಡೆಯಿಂದ ಆ ಮಗುಗೆ ತುಂಬ ಅನ್ಯಾಯ ಆಗಿದೆ. CWC member ಆದಷ್ಟು ಬೇಗ ಆತನನ್ನು ಮೆಂಬರ್ಶಿಪ್ಪಿಂದ ಕಿತ್ತು ಹಾಕಬೇಕು. DCಗೆ ಸಹ ಇದಕ್ಕೆ ಸಂಬಂಧಪಟ್ಟ ಪತ್ರವನ್ನು ಅವರ ಮಗುವಿನ ತಂದೆ ನೀಡಿದ್ದಾರೆ ಎನ್ನುವುದು ಗಮನದಲ್ಲಿದೆ. ಆದಷ್ಟು ಬೇಗ ಆತನಿಗೆ ಶಿಕ್ಷೆಯಾಗಲಿ, ಕಾನೂನಾತ್ಮಕ ಶಿಕ್ಷೆ ಆಗಲಿ.
ಮಗುವಿಗೂ ಮತ್ತು ಮಗುವಿನ ತಂದೆಗೂ ಏನು ಅವರಿಂದ ಇವರುಗಳಿಂದ ಏನು ತೊಂದರೆ ಬರದ ಹಾಗೆ ಕಾಪಾಡಬೇಕು ಅಂತ ಹೇಳ್ತಾ ಇವತ್ತಿನ ವಿಶೇಷ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಎಲ್ಲ ಕಡೆ ಈ ಸುದ್ದಿಯನ್ನು ಪ್ರಸಾರ ಮಾಡಿ, ಇಂಥ ತಪ್ಪು ಮಾಡುವವರಿಗೆ ಭಯ ಹುಟ್ಟಬೇಕು ಅಂತ ಹೇಳ್ತಾ ಪ್ರೀತಿಪೂರ್ವಕವಾದ ನಮಸ್ಕಾರಗಳು. ನಾನು ನಿಮ್ಮ ಪ್ರಶಾಂತ್ ಪಿ ಅರ್ಸ್. ವಂದನೆಗಳು ಎಲ್ಲರಿಗೂ.